ಸಾಮಾಜಿಕ ಜಾಲತಾಣದಲ್ಲಿ ಗಮನ ಸೆಳೆಯುತ್ತಿರುವ ದಾಂಡೇಲಿಯ ತಾಟಗೇರ ಗ್ರಾಮದ ಸಾಮಾನ್ಯ ರೈತ, ಗಾಯಕ ಮಹಂತೇಶ್ ಅಂದಕಾರವರ ಸ್ವರಚಿತ ಜನಪದ ಹಾಡು. ವೃತ್ತಿಯಲ್ಲಿ ಅವರೊಬ್ಬ ಸಾಮಾನ್ಯ ರೈತ, ಅದರಲ್ಲಿಯೂ ಬಡ ರೈತ ಎನ್ನಲು ಅಡ್ಡಿಯಿಲ್ಲ. ಆರ್ಥಿಕ ದಾರಿದ್ರ್ಯದ ನಡುವೆಯೂ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿದ ಈ ಪುಣ್ಯಾತ್ಮ ಅತ್ಯುತ್ತಮ ಗಾಯಕನಾಗಿರುವುದೇ ವಿಶೇಷ. ಛಲ ಮತ್ತು ಪ್ರಯತ್ನವಿದ್ದರೆ ಏನನ್ನೂ ಸಾಧಿಸಬಹುದು ಎನ್ನುವುದಕ್ಕೆ ಈ ಪವಿತ್ರ ಹೃದಯದ ಮಹಂತೇಶ್ ಅಂದಕಾರವರು ಅತ್ಯುತ್ತಮ ಉದಾಹರಣೆ ಎನ್ನಬಹುದು. ಅಂದ ಹಾಗೆ ದಾಂಡೇಲಿ ತಾಲೂಕಿನ ತಾಟಗೇರ ಗ್ರಾಮದ ಒಬ್ಬ ಬಡ ರೈತನಾದ ಮಹಂತೇಶ್ ಅಂದಕಾರ ಅವರು ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣವನ್ನು ಮೊಟಕುಗೊಳಿಸಿ ರೈತಾಪಿ ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ತನ್ನ ಕೃಷಿ ಬೇಸಾಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ ಮಹಂತೇಶ್ ಅಂದಕಾರವರು ದಣಿವನ್ನು ನಿವಾರಿಸಲೆಂದು ರೇಡಿಯೋದ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನು ಕೇಳುತ್ತಾ ಕೇಳುತ್ತಾ ರಾಜ್ಕುಮಾರ್ರಂತೆ ಹಾಡಲು ಪ್ರಯತ್ನಿಸಿ ಯಶಸ್ಸನ್ನು ಸಾಧಿಸಿ ಇಂದು ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದ್ದಾರೆ. ಕಲೆಗೆ ಬಡತನ ಎಂದೂ ಅಡ್ಡಿ ಬರಲಾರದು ಎನ್ನುವುದನ್ನು ತೋರಿಸಿಕೊಟ್ಟ ಅಪ್ಪಟ ಪ್ರಾಂಜಲ ಗುಣಮನಸ್ಸಿನ ಕಲಾವಿದ ನಮ್ಮ ಹೆಮ್ಮೆಯ ಮಹಂತೇಶ್ ಅಂದಕಾರವರು ಎನ್ನಲು ಅಭಿಮಾನ ಎನಿಸುತ್ತದೆ. ಸಿರಿವಂತಿಕೆಯಿಂದ ಆಸ್ತಿ ಗಳಿಸಬಹುದು, ಆದರೆ ದೈವಾನುಗ್ರಹ ಮತ್ತು ಪರಿಶ್ರಮದ ಪ್ರಯತ್ನದಿಂದ ಮಾತ್ರ ಕಲೆಯನ್ನು ಸಿದ್ಧಿಸಿಕೊಳ್ಳಬಹುದು. ಕಳೆದ ನಲವತ್ತು ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳಿಂದ ಗಾಯಕನಾಗಿ ಊರಿನಲ್ಲಿ ಮಾತ್ರವಲ್ಲದೆ ಊರು ಪರವೂರಿನಲ್ಲಿಯೂ ಸೈ ಎನಿಸಿಕೊಂಡ ಮಹಂತೇಶ್ ಅಂದಕಾರವರು ಜೂನಿಯರ್ ರಾಜ್ಕುಮಾರ್ ಎಂದೇ ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಾರೆ. ಸಾಕಷ್ಟು ಯುವಜನ ಮೇಳಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಮುಡಿಗೇರಿಸಿಕೊಂಡ ಹೆಗ್ಗಳಿಕೆ ಮಹಂತೇಶ್ ಅಂದಕಾರವರಿಗಿದೆ. ಚಂದನ ದೂರದರ್ಶನದ ಮಧುರ ಮಧುರವಿ ಮಂಜುಳ ಗಾನದಲ್ಲಿ ಹಾಡಿ ಎಲ್ಲರಿಂದ ಬೇಷ್ ಎನಿಸಿಕೊಂಡಿರುವುದು ಸ್ಮರಣೀಯ. ಇನ್ನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೆದ ಸಂಗೀತ ಕಾರ್ಯಕ್ರಮದಲ್ಲಿ ಮಹಂತೇಶ್ ಅಂದಕಾರವರು ತಮ್ಮ ಸುಮಧುರ ಕಂಠದ ಗಾನಸಿರಿಯ ಮೂಲಕ ಹಾಡನ್ನು ಹಾಡಿ ಪ್ರೇಕ್ಷಕರ ಮನಗೆದ್ದಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಇದರ ಜೊತೆಗೆ ತಾನೇ ಸ್ವತಃ ಹಾಡನ್ನು ರಚಿಸಿ ಸುಂದರವಾಗಿ ಸೊಗಸಾಗಿ ಹಾಡುವ ಮೂಲಕವೂ ಮಹಂತೇಶ್ ಅಂದಕಾರವರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ತನಗಿರುವ ಅಲ್ಪ ಜಾಗದಲ್ಲಿ ಕೃಷಿ ಚಟುವಟಿಕೆಯ ಜೊತೆ ಜೊತೆಗೆ ಬದುಕನ್ನು ಕಟ್ಟಿಕೊಂಡಿರುವ ಮಹಂತೇಶ್ ಅಂದಕಾರವರ ಈ ಕಲಾ ಸೇವೆಗೆ ಅವರ ಪತ್ನಿ ಸಂಡೇ ಮಾರ್ಕೆಟ್ನಲ್ಲಿ ತರಕಾರಿ ವ್ಯಾಪಾರವನ್ನು ಮಾಡುತ್ತಿರುವ ಮಹಾದೇವಿಯವರ ಪ್ರೀತಿಯ ಸಹಕಾರ ಪ್ರೋತ್ಸಾಹಕ್ಕೆ.
ಹ್ಯಾಟ್ಸಾಪ್ ಹೇಳಲೇಬೇಕು. ಅಂತೆಯೇ ಮುದ್ದಿನ ಮಕ್ಕಳ ಪ್ರೀತಿಯ ಸಹಕಾರವು ಅವರಿಗೆ ಹೊಸ ಉತ್ಸಾಹವನ್ನು ತಂದುಕೊಟ್ಟಿದೆ. ಜನತೆಯನ್ನು ನಗಿಸುವ, ಜನತೆಗೆ ಮನೋರಂಜನೆಯನ್ನು ನೀಡುವ ಕಲಾವಿದನ ಬದುಕು ಅದೆಷ್ಟೋ ಸಂಕಷ್ಟದಲ್ಲಿದ್ದರೂ ಇನ್ನೊಬ್ಬರನ್ನು ಖುಷಿಪಡಿಸುವ ಮೂಲಕವೇ ಜೀವನ ಸಂತೋಷವನ್ನು ಕಾಣುವಂತಹ ಕಲಾವಿದರಂತೆಯೇ ನಮ್ಮ ಮಹಾಂತೇಶ್ ಅಂದಕಾರವರ ಕಲಾ ಬದುಕು ಎನ್ನಲು ಅಡ್ಡಿಯಿಲ್ಲ. ಜೀವನದ ಅರ್ಧ ಆಯುಷ್ಯವನ್ನು ಸರಸ್ವತಿಯ ಸೇವೆಗಾಗಿಯೇ ಮುಡಿಪಾಗಿಟ್ಟ ಸ್ವಚ್ಛ ಹೃದಯದ ಗಾಯಕ ಮಹಾಂತೇಶ್ ಅಂದಕಾರವರು ಸ್ವತಃ ರಚಿಸಿದ ನಮ್ಮೂರ ಸಂತೆ ಹಾಡಿಗೆ ಸ್ವತಃ ಅವರೇ ಹೆಜ್ಜೆ ಹಾಕಿ, ಆ ಹೆಜ್ಜೆಗೆ ಯುವ ಕಲಾವಿದೆ ದಾಂಡೇಲಿಯ ಚೇತನಾ ಪರಶುರಾಮ್ ಲಮಾಣಿ ಅವರು ಕೂಡ ನೃತ್ಯಾಭಿನಯವನ್ನು ನೀಡಿದ್ದು, ಈ ಸುಂದರ ವಿಡಿಯೋ ಚಿತ್ರೀಕರಣವನ್ನು ಖ್ಯಾತ ಕೊಳಲು ವಾದಕ ಜೈದ್ ಸಿ ಎಸ್ ಅವರು ಚಿತ್ರೀಕರಣವನ್ನು ಮಾಡಿದ್ದಾರೆ. ಈ ಹಾಡನ್ನು ಕುಷ್ಟಗಿಯ ಫಯಾಜ್ ಅವರು ಕಂಪೋಸ್ ಮಾಡಿದ್ದು, ಸ್ವತಃ ಮಹಂತೇಶ್ ಅಂದಕಾರ್ ಅವರು ಹಾಗೂ ಗಾಯಕಿ ಧಾರವಾಡದ ಸುಜಾತ ಆರಾಧ್ಯ ಮಠ ಅವರು ಸುಂದರವಾಗಿ ಅತ್ಯಂತ ಇಂಪಾಗಿ ಈ ಹಾಡನ್ನು ಹಾಡಿದ್ದಾರೆ. ಈ ಅತ್ಯುತ್ತಮವಾದಂತಹ ಸಂಗೀತ ನೃತ್ಯದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗಿದ್ದು, ಮಹಂತೇಶ್ ಅಂದಕಾರ್ ಅವರ ಈ ಸಾಧನೆಗೆ ವ್ಯಾಪಕವಾಗಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಅದೇ ರೀತಿ ದಾಂಡೇಲಿಯ ಯುವ ಕಲಾವಿದೆ ಚೇತನಾ ಪರಶುರಾಮ್ ಲಮಾಣಿಯವರ ನೃತ್ಯದ ಬಗ್ಗೆಯೂ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿ ಶುಭಾಶಯಗಳ ಸುರಿಮಳೆ ಹರಿದು ಬರುತ್ತಿರುವುದರ ಜೊತೆಗೆ ಚೇತನಾ ಪರಶುರಾಮ್ ಲಮಾಣಿಯವರಿಗೆ ಸಾಕಷ್ಟು ಅವಕಾಶಗಳು ಅವರನ್ನು ಅರಸಿ ಬರುವ ನಿಟ್ಟಿನಲ್ಲಿ ಮುಂದಡಿ ಇಟ್ಟಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗಿ ಮೆಚ್ಚುಗೆಯನ್ನು ಪಡೆದ ಹಿನ್ನೆಲೆಯಲ್ಲಿ ದಾಂಡೇಲಿಯ ಸಾಧನಾ ಮೆಲೋಡಿಸ್ ಹಾಗೂ ಕಲಾವಿದರ ಬಳಗದಿಂದ ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಮಹಂತೇಶ್ ಅಂದಕಾರ್ ಮತ್ತು ಚೇತನಾ ಪರಶುರಾಮ್ ಲಮಾಣಿ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉದ್ಯಮಿ ಸಂಜಯ್ ಪಡವಳ್ಕರ್, ಕಲಾವಿದರುಗಳಾದ ಪಂಡಿತ್ ಚಂದ್ರಶೇಖರ್ ಎಸ್, ಜಗದೀಶ್ ಎಸ್, ಗಿರೀಶ್ ಸೂರ್ಯವಂಶಿ, ರಘುವೀರ್ ಗೌಡ, ಇಲಿಯಾಸ್ ಕಾಟಿ, ಉದಯ್ ಸಿಂಗ್ ಹಂಚಿನಾಳ್, ಪರಶುರಾಮ್ ಲಮಾಣಿ, ಜೈದ್ ಸಿ ಎಸ್ ಮೊದಲಾದವರು ಉಪಸ್ಥಿತರಿದ್ದು ಅಭಿನಂದನೆಗಳನ್ನು ಸಲ್ಲಿಸಿದರು.
ನಮ್ಮೂರ ಸಂತಿ ರವಿವಾರ, ಹುಡುಗಿ ರಜಾ ದಿನ ಐತಿ ನೀ ಬಾರ. ನಮ್ಮೂರ ಸಂತಿ ರವಿವಾರ, ಹುಡುಗಿ ರಜಾ ದಿನ ಐತಿ ನೀ ಬಾರ. ಪ್ರವಾಸಿ ತಾಣಕ ದಾಂಡೇಲಿ ಹೆಸರ, ಪ್ರವಾಸಿ ತಾಣಕ ದಾಂಡೇಲಿ ಹೆಸರ, ಸುತ್ತಾಡಿ ನೋಡು ನಮ್ಮ ಜಕೋರ.
ಬಂದಿನ ಬಾರೋ ಸರದಾರ, ನೀ ತೋರಿಸಬಾರೋ ನಿಮ್ಮೂರ. ಬಂದಿನ ಬಾರೋ ಸರದಾರ, ನೀ ತೋರಿಸಬಾರೋ ನಿಮ್ಮೂರ. ಹೇಳದ ಕೇಳದ ಬಂದೇನ ದೂರ, ಹೇಳದ ಕೇಳದ ಬಂದೇನ ದೂರ, ನಿನ್ನ ಮಾತ ನಂಬಿ ಹಮ್ಮೀರ. ಬಂದೆನ ಬಾರು ಸರದಾರ, ನೀ ತೋರಿಸಬಾರೋ ನಿಮ್ಮೂರ.
ಏ ನಮ್ಮೂರ ಸಂತೆ ರವಿವಾರ, ಹುಡುಗಿ ರಜಾ ದಿನ ಐತಿ ನೀ ಬಾರ.
ಖ್ಯಾತ ಗಾಯಕರಾದ ಮಹಂತೇಶ್ ಅಂದಕಾರ್ ಅವರು ಬರೆದಿರುವಂತಹ ನಮ್ಮೂರ ಸಂತೆ ಹಾಡಿಗೆ ಅತ್ಯುತ್ತಮವಾದಂತಹ ಮನೋಜ್ಞವಾದಂತಹ ನೃತ್ಯವನ್ನ ಮಾಡಿದ್ರಿ, ಏನ್ ಹೇಳ್ತೀರಿ?
ಸರ್? ಇದು ಅಂದ್ರೆ ನನಗೆ ಇವ್ರ ಪರಿಚಯ ಇರಲಿಲ್ಲ ಸರ್, ಪಪ್ಪನ ಫ್ರೆಂಡೇ, ಬಟ್ ನನ್ಗೆ ಪರಿಚಯ ಇರಲಿಲ್ಲ. ನನಗೆ ಒಂದು ಅಪಾರ್ಚುನಿಟಿ ಸಿಕ್ತಲ್ಲ, ನಾನು ನಮ್ಮೂರದವ್ರು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ನಾನು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಇದರಲ್ಲಿ, ಒಂದು ವಿಡಿಯೋದಲ್ಲಿ ನಾನು ಮಾಡಬೇಕು ಅಂತ ನನ್ಗೆ ಅನ್ನಿಸ್ತು ಸರ್. ಆ್ಯಂಡ್ ಇದರಿಂದ ನನಗೂ ಒಳ್ಳೆ ಅಪಾರ್ಚುನಿಟೀಸ್ ಮುಂದೆ ಬರುತ್ತೆ ಅಂತ ನಂಗೆ ಗೊತ್ತಿತ್ತು ಸರ್ ಮುಂಚೆನೆ. ಇದು ಒಂದು ಹಾಡು ಆಯ್ತಲ್ಲ ಸರ್, ಒಂದು ಟೂ ಡೇಸ್ ಬಿಟ್ಟು ತುಂಬ ಜನ ನನಗೆ ಕೇಳ್ತಿದ್ರು, ಹೇಗೆ ಮಾಡಿದೆ, ಹೆಂಗೆ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದರು. ಆಮೇಲೆ ಯಾರವರು, ಹೆಂಗೆ ಪರಿಚಯ ಅಂತೆಲ್ಲ ಕೇಳಿದರು. ಆಮೇಲೆ ಹೊರಗೊಳಗಿಂದ ಬೇರೆ ಊರೂರಿ ಊರಿಂದ ನನಗೆ ಅಪಾರ್ಚುನಿಟೀಸ್ ಬಂತು ಸರ್.
ಬಂತು, ಎಲ್ಲಿಂದ ಬಂತು?
ಹಾಂ, ಬ್ಯಾಂಗ್ಳೂರಿಂದ ಬಂತು ಸರ್. ರಾಜು ಸರ್, ರಾಜು ಎಮ್ಮಿಗನೂರು ಅಂತ ಒಬ್ಬರು ಸರ್ ಕಾಲ್ ಮಾಡಿದರು.
ಹ್ಮ್ ಹ್ಮ್
ಮತ್ತು ತುಂಬ ಅಪಾರ್ಚುನಿಟೀಸ್ ಬರ್ತಿದೆ. ಆಮೇಲೆ ಇವರು
ಏನ್ ಹೇಳಿದ್ರಿ ಅಪರ್ಚುನಿಟಿ ಬಂದಿರೋದಕ್ಕೆ ಒಪ್ಕೊಂಡಿದ್ದೀರಾ?
ಹಾಂ ಸರ್ ಹೇಳಿದ್ದೀನಿ, ಮುಂಚೆನೇ ಹೇಳಿ ಸರ್ ನನಗೆ, ಅಂದರೆ ಒಂದು ಸ್ವಲ್ಪ ಟೈಮ್ ಇದೆ, ನಾನು ಹೇಳ್ತೀನಿ ಅಂತ ಹೇಳಿದರು ಅವರು.
ಹ್ಮ್
ಆಮೇಲೆ ಬಸವರಾಜ ನರೇಂದ್ರ ಸರ್ ಅವರು ಕೂಡ ಕೇಳಿದ್ದಾರೆ. ಮತ್ತು ಇವ್ರ ಫ್ರೆಂಡ್ಸ್ ಚಂದ್ರಶೇಖರ್ ಸರ್, ಮತ್ತು ತುಂಬ ಅವರು ಕೂಡ ವಿಡಿಯೋ ಹಾಡುಗಳನ್ನ ಎಲ್ಲ ಹಾಡ್ತಾರೆ, ಅವ್ರ ಜೊತೆ ಕೂಡ ವಿಡಿಯೋ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಒಪ್ಕೊಂಡಿದ್ದೀನಿ ಸರ್, ಅದಕ್ಕೆ ಖುಷಿ ಆಯಿತು.
ಹ್ಮ್ ನೀವೇನ್ ಮಾಡ್ತಾ ಇದ್ರಿ ಈಗ?
ನಾನು ಸ್ಟಡಿ ಮಾಡ್ತಿದ್ದೀನಿ ಸರ್, ಸ್ಟೂಡೆಂಟ್ ಇದ್ದೀನಿ ನಾನು.
ಯಾವ ಕ್ಲಾಸು?
ಇವಾಗ ಡಯಾಲಿಸಿಸ್ ಮಾಡ್ತಿದ್ದೀನಿ ಸರ್, ಪ್ಯಾರಾಮೆಡಿಕಲು. ಹಾಂ ಸರ್, ಗದಗಲ್ಲಿ ಮಾಡ್ತಿದ್ದೀನಿ ಸರ್.
ಎಲ್ಲಿ? ಈಗ ರಜೆಯಾ?
ರಜೆ ಅಂದರೆ ಸ್ವಲ್ಪ ಕಾಲೇಜ್ ಅಂದರೆ ಇವಾಗ ಸ್ಟಾರ್ಟ್ ಆಗ್ತಿದೆ ಸರ್, ಸೊ ಅದಕ್ಕೆ ಇದು ಎಲ್ಲ ಮುಗಿಸ್ಕೊಂಡೇ ಹೋಗಬೇಕು ಅಂತ ಇದ್ದೆ ಸರ್ ನಾನಿಲ್ಲಿ.
ಹ್ಮ್ ಹ್ಮ್ ಈಗ ಎಜುಕೇಶನ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಈ ರೀತಿಯ ಅಪರ್ಚುನಿಟಿಗಳು ಬಂದ್ರೆ ನೀವು ಹೆಂಗೆ ನಿಭಾಯಿಸಬಹುದು?
ಹಾಂ ಸರ್,
ಅದಕ್ಕೇನಾದ್ರು ಪ್ಲಾನ್ ಮಾಡಿದ್ರಿ?
ಹೌದು ಸರ್, ಕೊಡ್ಬೋದು ಸರ್ ಟೈಮ್. ಯಾಕಂದರೆ ಇದೊಂದು ಪ್ಯಾಷನ್ ಇರೋದು ಸರ್ ನಂದು.
ಹ್ಮ್ ಹ್ಮ್
ಸ್ಟು ಸ್ಟಡೀಸ್ ಜೊತೆಗೆ ಸ್ಟಡೀಸ್ ಇನ್ ಫ್ಯೂಚರ್ ನನಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಂದು ಹಾಬಿ ಆಯಿತು, ನನ್ನ ಟ್ಯಾಲೆಂಟ್ ಏನಿದೆ ನಂದು ಅದು ತೋರಿಸ್ಕೊಡೋಕ್ಕೆ ನಾನು ಟೈಮ್ ಕೊಡ್ಬೋದು ಸರ್. ವೀಕೆಂಡ್ಸ್ ಆಯಿತು, ವೀಕೆಂಡ್ಸಲ್ಲಿ ಅವ್ರಿಗೂ ನನಗೆ ಇದು ಕೊಟ್ಟರೆ ನಾನು ರಜೆ ಹಾಕ್ ಹಾಕ್ಬಿಟ್ಟು ಬಂದು ಮಾಡ್ಕೋಬೋದು ಸರ್ ಇದೆಲ್ಲ.
ಈ ಹಾಡಿಗೆ ನೃತ್ಯ ಮಾಡ್ಲಿಕ್ಕೆ ಎಷ್ಟು ದಿನ ಯೂಸ್ ಟೈಮ್ ತಗೊಂಡಿದ್ದೀರಿ?
ಆ್ಯಕ್ಚುಲಿ ಟೂ ಡೇಸ್ ತಗೊಳ್ತೀವಿ ಸರ್, ಬಟ್ ಒನ್ ಡೇ ಅಲ್ಲಿ ನಾವು ತುಂಬ ಕವರ್ ಅಪ್ ಮಾಡ್ಕೊಂಡಿದ್ದೀವಿ ಸರ್ ಒನ್ ಡೇ ಅಲ್ಲಿ.
ಮಹಂತೇಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಒಂದು ಅಂದರೆ ತುಂಬ ಒಳ್ಳೆ ವ್ಯಕ್ತಿ ಸರ್. ಆಮೇಲೆ ಚೆನ್ನಾಗಿ ಹಾಡ್ತಾರೆ. ಅವ್ರ ವಾಯ್ಸ್ ಅಂದ್ರೆ ಹೇಳ್ಬೇಕಂದ್ರೆ ರಾಜ್ಕುಮಾರ್ ವಾಯ್ಸ್ ಥರನೇ ಇದೆ. ಆ್ಯಕ್ಚುಲಿ ನನ್ಗೆ ಗೊತ್ತಿರಲಿಲ್ಲ ಈ ಥರ ಟ್ಯಾಲೆಂಟ್ ನಮ್ಮ ದಾಂಡೇಲಿಯಲ್ಲಿ ಇದೆ ಅಂತ. ನಾನು ಯಾರೂ ಅಂದರೆ ಇದು ಈ ಥರ ಟ್ಯಾಲೆಂಟಲ್ಲಿ ಟ್ಯಾಲೆಂಟ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ನನಗೆ ಅವರಿಂದ ನನಗೆ ತುಂಬ ಅವಕಾಶ ಸಿಗ್ತಿದೆ ಸರ್. ಜಸ್ಟ್ ಒನ್ ವಿಡಿಯೋ ನಾನು ಯಾವಾಗೂ ಅನ್ಕೊಂಡಿರ್ಲಿಲ್ಲ ಈ ಥರ ದಾಂಡೇಲಿಯಲ್ಲೂ ಇರ್ಬೋದು ಅಂತ. ನಾನು ಹೊರಗಡೆ ಮುಂಚೆ ಧಾರವಾಡಲ್ಲಿ ನಾನು ಕಾಮಿಡಿ ವಿಡಿಯೋಸ್ ಎಲ್ಲ ಮಾಡೋಕೆ ಹೋಗ್ತಿದ್ದೆ ಸರ್. ಸೊ ನನಗೆ ಈಗ ಖುಷಿ ಆಗ್ತಿದೆ, ನನಗೆ ದಾಂಡೇಲಿಯಲ್ಲಿ ನನಗೆ ಈ ಥರ ವ್ಯಕ್ತಿಗಳು ಸಿಕ್ಕಿದ್ದಾರೆ, ಇವರಿಂದ ನನಗೆ ತುಂಬ ಅಪರ್ಚುನಿಟೀಸ್ ಇನ್ನೂ ಮುಂದೆ ಇದೆ ಅಂತ ಗೊತ್ತಾಗ್ತಿದೆ.
ನಾನು ನಮ್ಮ ಮಮ್ಮಿ ಪಪ್ಪನ ತುಂಬ thanks ಅಂತ ಹೇಳಬೇಕು. ನಾನು ಒಬ್ಬಳೇ ಮಗಳಾಗಿದ್ದರು, ಅಣ್ಣ ತಮ್ಮ ಇದ್ದಾರೆ, ಬಟ್ ಒಬ್ಬಳೇ ಮಗಳಾಗಿದ್ದರು ನನಗೆ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ನನ್ನ ಟ್ಯಾಲೆಂಟ್ ಏನಿದೆ ಎಲ್ಲ ಶೋಕೇಸ್ ಮಾಡೋಕೆ ಕೊಡ್ತಿದ್ದಾರೆ ನನಗೆ. ಈ ಥರ ಈ ಇದು ಮಾಡಬೇಡ ಅದು ಮಾಡಬೇಡ ಅಂತ ಎಲ್ಲೂ ಏನೂ ಹೇಳಲ್ಲ. ನಾನು ಎಲ್ಲೂ ಹೋದ್ರು ಶೂಟಿಂಗಿಗಂತ ಹೋದರೆ ನನ್ನ ಮಮ್ಮಿ ಇಲ್ಲ ಪಪ್ಪ ಇಬ್ಬರೂ ಜೊತೆಗೆ ಬರ್ತಾರೆ. ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅಪ್ಪನೂ ತುಂಬ ಟ್ಯಾಲೆಂಟೆಡ್ ಇದ್ದಾರೆ. ಅವ್ರು ಅವ್ರಿಗೆ ಸರಿಯಾದ ಪ್ಲ್ಯಾಟ್ಫಾರ್ಮ್ ಸಿಗಲಿಲ್ಲ, ಬಟ್ ಆದರೂ ನಾನು ನಾನು ಮಾಡಲಿಲ್ಲ ಅಂತ ನನ್ನ ಮಗಳು ಮಾರ್ ಮಾಡಬಾರ್ದಲ್ಲ ಅಂತ ಯಾವಾಗಲೂ ಅವಳು ಹೇ ಅವ್ರು ಹೇಳಲಿಲ್ಲ. ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅಂಥ ಪೇರೆಂಟ್ಸ್ ಸಿಗಲಿಕ್ಕೆ ನಾನು ತುಂಬ ಪುಣ್ಯ ಮಾಡಿರಬೇಕು. ಅದಕ್ಕೆ thank you.
thank you ಅವರಿಗೂ ಕೂಡ.
ಅದೇ ಅದೇ ಅವ್ರಿಗೆ ತುಂಬ ನನ್ನ ಕಡೆಯಿಂದ ಧನ್ಯವಾದ. ಅವ್ರ ಋಣ ಋಣ ನನಗೆ ಈ ಹೆಂಗೆ ತೀರಿಸ್ಬೇಕಂತ ಗೊತ್ತಿಲ್ಲ, ಬಟ್ ತುಂಬ thank you ಅವ್ರಿಗೆ ನನಗೆ.
ಕಲೆಗೆ ಬಡತನ ಅಡ್ಡಿ ಬರುವುದಿಲ್ಲ ಎನ್ನುವುದಕ್ಕೆ ಒಂದು ಜೀವಂತ ಉದಾಹರಣೆ ಇದ್ರೆ ದಾಂಡೇಲಿಯ ಹೆಮ್ಮೆಯ ಕಲಾವಿದ, ಪ್ರಾಂಜಲ ಗುಣಮನಸ್ಸಿನ ಕಲಾವಿದ, ಕಲೆಯಲ್ಲೇ ಬದುಕಿನ ಜೀವನ ಸಂತೋಷವನ್ನು ಕಂಡಿರುವಂಥವರು ಶ್ರೀಯುತ ಮಹಾಂತೇಶ್ ಅಂದಕಾರ ಅವರು. ಏನಾದರೂ ಒಂದು ಮಾಡ್ತಾ ಇದ್ರಿ, ಏನಾದರೂ ಒಂದು ಕಲೆ ಕುರಿತಾಗಿ ತಮ್ಮದೇ ಆದ ರೀತಿಯಲ್ಲಿ ಹತ್ತು ಹಲವು ಚಟುವಟಿಕೆಯನ್ನ ಮಾಡ್ತಾ ಬಂದಿರುವವರು ಶ್ರೀ ಮಹಾಂತೇಶ್ ಅಂದಕಾರ ಅವರು. ನಮಗೆ ನಿಮ್ಮ ಬಗ್ಗೆ ವಿಶೇಷವಾಗಿ ಗೌರವ ಇದೆ ಮತ್ತು ನಿಮ್ಮ ಬಗ್ಗೆ ಹೆಚ್ಚು ತಿಳ್ಕೊಂಡಿದ್ದೇನೆ.
ಧನ್ಯವಾದ.
ಹಾಗಾಗಿ ನಿಮ್ಮ ಈ ಸಾಧನೆಗೆ ನಿಮ್ಮ ಮನೆಯವರಿಗೆ ನಮ್ಮ ನ್ಯೂಸ್ ಚಾನೆಲ್ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
Thank you sir.
ಯಾಕಂತ ಹೇಳಿದ್ರೆ ಕೈ ಹಿಡಿದ ಪತ್ನಿ ಸಾಥಿಯಾದರೆ, ಕೈ ಹಿಡಿದ ಪತ್ನಿ ಪ್ರೋತ್ಸಾಹ ಮಾಡಿದರೆ ಮಾತ್ರ ಜೀವನದಲ್ಲಿ ಇಂತಹ ಸೇವೆಯ ಬದುಕಿನಲ್ಲಿ ಇಂತಹ ಕಲಾ ಸಾಧನೆಯನ್ನು ಮಾಡಲಿಕ್ಕೆ ಮಾತ್ರ ಸಾಧ್ಯ. ಮನೆಯಲ್ಲಿ ಹಸನ್ಮುಖಿಯ ವ್ಯಕ್ತಿತ್ವ ಇಲ್ಲದೇ ಇದ್ದರೆ ನಿಮ್ಮ ಮನಸ್ಸಿನಲ್ಲಿ ಖುಷಿಯ ಸಂಭ್ರಮದಿಂದ ಸಂತೃಪ್ತಿಯಿಂದ ಇಂತಹ ಚಟುವಟಿಕೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಮನೆಯವರಿಗೆ, ವಿಶೇಷವಾಗಿ ಮಹಾದೇವಿಯವರಿಗೆ ಅನಂತ ಅಭಿನಂದನೆಗಳೊಂದಿಗೆ ನಿಮ್ಮನ್ನ ಮಾತಿಗೆ ಸ್ವಾಗತಿಸ್ತಾ ಇದ್ದೇನೆ. ಏನು ಹೇಳ್ತೀರಿ?
ಧನ್ಯವಾದಗಳು ಸರ್. ನಿಜವಾಗ್ಲೂ ಮನೆಯಲ್ಲಿ ಎಲ್ಲ ಚೆನ್ನಾಗಿದ್ರೇನೆ ಮನುಷ್ಯನಿಗೆ ಒಂದು ಗಂಡಸರು ಆದವ್ರಿಗೆ ಯಾರೇ ಇರಲಿ, ಮನೆಯೊಳಗೆ ಚೆನ್ನ ಸಮಾಧಾನ ಶಾಂತಿ ಇದ್ರೆ, ಬಡತನ ಇರಲಿ, ಬಡತನ ಸಿರಿತನ ಅದು ಎಲ್ಲರಿಗೂ ಇರ್ತದೆ. ಸಿರಿತನ ಇದ್ರೂ ಮನೆಯೊಳಗೆ ಶಾಂತಿ ಇರುವುದಿಲ್ಲ ಬಹಳಷ್ಟು ಜನರಿಗೆ. ಅದು ನಮ್ಮ ಮನೆಯೊಳಗೆ ಬಡತನ ಇದ್ರೂ ಕೂಡ ತುಂಬಾ ನಮ್ಗೆ ಪ್ರೋತ್ಸಾಹ ಕೊಡ್ತಾರೆ. ಎಂಥ ಕಷ್ಟ ಇದ್ರು ಹೋಗ್ರಿ ಮಾಡ್ರಿ ಅಂತ ಹೇಳ್ತಾರೆ. ಏನೋ ಸಾಲ ಇರಲಿ ಸೂಲ ಇರಲಿ, ನೀವು ಮಾಡ್ರಿ, ನಿಮ್ ನೀವು ಮುಂದೆ ಬರಲಿ ಅಂತ ಅನ್ನುವಂಥ ಮಾತು ಇದ್ದರಿಂದ ನನಗೆ ತುಂಬಾ ಪ್ರೋತ್ಸಾಹ ಇದೆ. ನಾನು ಒಂದು ಹೆಜ್ಜೆ ಮುಂದೆ ಹಾಕ್ತೀನಿ. ದೇವರು ಒಳ್ಳೆಯ ಒಂದು ನನ್ನ ಕಂಠ ಸಿರಿಯನ್ನು ಕೊಟ್ಟಿದ್ದಾನೆ. ಯಾಕಂದ್ರೆ ಕೊಟ್ಟಿದ್ದಕ್ಕೆ ಯಾವಾಗೂ ಇಲ್ಲ ಅಂತ ಅನ್ಬಾರ್ದು. ದೇವರು ಒಳ್ಳೆ ಕಂಠ ಸಿರಿಯನ್ನು ಕೊಟ್ಟಿದ್ದಾನೆ. ನಾನು ಚಿಕ್ಕವನಿದ್ದಾಗಿಂದ ಕೂಡ ಈ ಹಾಡು ಕೇಳಿ ನಾನು ಎಷ್ಟೋ ಕಷ್ಟ, ಭಾಳ ಕಷ್ಟ ಬಂದರೂ ಜೀವನದಲ್ಲಿ ಈ ಹಾಡಿನಿಂದ ನಾನು ಸಂತೋಷ ಪಡ್ತಾ ಇದ್ದೇನೆ. ಈಗಾದರೂ ನಾನು ಮಾನಸಿಕವಾಗಿ ಚೆನ್ನಾಗಿರ್ಬೇಕಂದ್ರೆ ಈ ಹಾಡೇ ಕಾರಣ. ಅನೇಕ ಕಾರ್ಯಕ್ರಮ ಭಾಗವಹಿಸ್ತೇನೆ. ಅನೇಕ ಜನರು ನಮಗೆ ಬಹಳ ಜನರು ಪರಿಚಯ ಆದ್ರಿಂದ ನನಗೆ ತುಂಬ ಸಂತೋಷ ಆಗ್ತದೆ. ಹಾಡಿನಿಂದ ದೇವರು ಒಂದು ಈ ಕಲೆಯನ್ನು ಕೊಟ್ಟಿದ್ದಕ್ಕೆ, ಒಳ್ಳೆ ಕಂಠ ಸಿರಿಯನ್ನು ನನಗೆ ಕೊಟ್ಟಿದ್ದಕ್ಕೆ ನಾನು ದೇವರಿಗೆ ದೇವರಲ್ಲಿ ಕೃತಜ್ಞತೆ ಪಡ್ತೇನೆ. ಅದೇ ರೀತಿ ನಾನು ಸುತ್ತಮುತ್ತ ಬಹಳಷ್ಟು ನನ್ನ ಫ್ರೆಂಡ್ಸ್ಗಳಿದ್ದಾರಲ್ಲ, ಅವರು ಕೂಡ ನಂಗೆ ತುಂಬ ಸಹಕಾರ ಮಾಡ್ತಾರೆ. ಒಬ್ಬರೇ ಯಾವಾಗೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಸಾಧನಾ ಮೆಲೋಡಿಸ್ ತಂಡದವರು ಹಾಗೆ ಇನ್ನೂ ಅನೇಕರು ಕೂಡ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಹಳ ಒಂದು ಸಹಕಾರ ಕೊಡ್ತಾರೆ. ಅವ್ರ ಪ್ರೋತ್ಸಾಹವನ್ನು ನನಗೆ ಮತ್ತೆ ಇದು ಮಾಡ್ತಿದೆ. ಈಗ ನಾನು ಹಾಗೇನೋ ಹಾಡು ಬರಿತಾ ಇದ್ದೆ, ಸಾಕ್ಷರತೆ ಒಳಗೆ ಹಾಡು ಬರ್ದೇನೆ, ಅಥವಾ ಆಕಾಶವಾಣಿಯಲ್ಲಿ ಸ್ವಚ್ಛತಾ ಆಂದೋಲನ ಬಗ್ಗೆ ಹಾಡು ಬರ್ದೇನೆ ಆಕಾಶವಾಣಿಯಲ್ಲಿ, ಕಾರವಾರ ಆಕಾಶವಾಣಿಯಲ್ಲಿ. ಹಾಗೆ ಅದೊಂದು ಹವ್ಯಾಸ ಇದ್ದೇ ಇದೆ. ಆದರೆ ಮತ್ತೊಂದು ನಾನು ಪರಿಸರ ಬಗ್ಗೆ ಒಂದು ಹಾಡು ಸೋಲೋ ಹಾಡು ಬ ಮಾಡಿಬಿಟ್ಟಿದ್ದೆ. ಅದು ಅದು ಚೆನ್ನಾಗಾಗಿದೆ. ಆದರೆ ನಾನು ಡುಯೆಟ್ ಒಂದು ಸಾಂಗ್ ಮಾಡಬೇಕು. ಎಲ್ಲ ಈಗ ಧಾರವಾಡ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಜನಪದ ಗೀತೆ ಬರೀತಾರೆ. ಆ ರೀತಿ ನಮ್ಮ ದಾಂಡೇಲಿಯಲ್ಲಿ ಸುತ್ತಮುತ್ತ ಯಾರು ಮಾಡಿಲ್ಲ. ನಾನು ಒಂದು ಮಾಡಿ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಮ್ಮ ಯಾ ಹುಡುಕ್ತಾ ಇದ್ದೆ. ಅವಾಗ ನಮ್ಮ ಇವರು ಚೇತನಾ ಅವರು ಸಿಕ್ಕರು. ಒಳ್ಳೆ ಕಲಾವಿದೆ, ಅವರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ತುಂಬ ಒಂದು ಅವ್ರಿಗೂ ಕೂಡ ಕಲೆ ಇದೆ ಈ ಒಂದು ಶೂಟಿಂಗ್ ಬಗ್ಗೆ. ಅದಕ್ಕೆ ಧನ್ಯವಾದ ಹೇಳ್ತೇನೆ ನಾನು.
ಇದು ನಿಮ್ಗೆ ಈ ರೀತಿ ಮಾಡ್ಬೇಕಂತ ಹೇಗೆ ಯಾಕೆ ಅನಿಸ್ತು?
ಇಲ್ಲ ಸರ್, ಅದೇ ಹೇಳ್ತಾ ಇದ್ದೇನಲ್ಲ, ಯಾಕಂದ್ರೆ ಈ ಸೋಲೋ ಹಾಡು ಮಾಡಿದೆ. ಈಗ ಸುತ್ತಮುತ್ತೆಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ನೋಡ್ರಿ, ಎಲ್ಲ ಯೂಟ್ಯೂಬ್ದಲ್ಲಿ ಎಂತೆಂಥವ್ರು ಎಲ್ಲ ಹಾಡ್ತಾನೆ ಇದ್ದಾರೆ. ನಮ್ಗೆ ದೇವರು ಒಳ್ಳೆ ಕಂಠ ಸಿರಿಯನ್ನು ಕೊಟ್ಟಿದ್ದಾನೆ, ಅಲ್ಪ ಸ್ವಲ್ಪ ಕಲೆಯನ್ನು ಕೊಟ್ಟಿದ್ದಾನೆ. ನಾವು ವಯಸ್ಸಾಗ್ತಾ ಬಂತು, ಮಾಡಬೇಕು ಇನ್ನು ಏನಾದ್ರು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದೆ. ಆದ್ರೆ ಜನರು ಇದಕ್ಕೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಒಳ್ಳೆಯ ಒಂದು ಯೂಟ್ಯೂಬ್ನಲ್ಲಿ ಕಮೆಂಟ್ ಕೊಟ್ಟಿದ್ದಾರೆ, ಅಥವಾ ನೋಡಿದ್ದಾರೆ. ಹತ್ತು ಸಾವಿರ ಜನನು ನೋಡ್ ನೋಡ್ತಾ ಇದ್ದಾರೆ.
ವಿಶೇಷವಾಗಿ ನಿಮ್ಮ ಈ ಸಾಧನೆಗೆ ಆ, ಸಾಧನಾ ಮೆಲೋಡಿಸ್ನವರ ತಂಡ ತುಂಬ ಹೃದಯದ ಸಹಕಾರವನ್ನು ನೀಡ್ತಾ ಇದೆ, ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಆ, ನೀವು ಕೂಡ ಅವ್ರ ಜೊತೆ ಒಂದೇ ತಾಯಿಯ ಮಕ್ಕಳ ಹಾಗೆ ಬೆರೀತಿದ್ದೀರಿ, ಬೆರೀತಾ ಇದ್ದೀರಿ. ಅವ್ರ ಜೊತೆ ಆ, ಕಲಾ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ.
ಹೌದು
ಕೊನೆಯದಾಗಿ ಒಂದು ಮಾತು, ಕಲಾವಿದನ ಮನೆಯಲ್ಲಿ ರೋಷ ಇಲ್ಲಂತೆ, ಕಲಾವಿದನ ಮನೆಯಲ್ಲಿ ಸಂಘರ್ಷ ಇರುವುದಿಲ್ಲ. ಯಾವಾಗಲೂ ಅಲ್ಲಿ ಸಂತಸ, ನೆಮ್ಮದಿ ಇರ್ತದೆ. ಹಣ ಇರ್ಬೋದು, ಇಲ್ಲದೇ ಇರ್ಬೋದು, ಆದ್ರೆ ನೆಮ್ಮದಿ, ಸಂತೃಪ್ತಿ, ಒಂಥರ ಜೀವನ ಸಂತೋಷ ಏನಿದೆ ಅದು ಕಲಾವಿದನ ಮನೆಯ ಆಸ್ತಿ ಅಂತ ಹೇಳ್ತಾರೆ.
ಹೌದು.
ಹಾಗಾಗಿ ನಾನು ಬಹಳ ಸಲ ಕೇಳ್ತೇನೆ ನಿಮ್ಮ ಮನೆಯವ್ರ ಹತ್ರ, ಸಿಟ್ಟು ಬಂದಾಗ್ಲೂ ಕೂಡ ನೀವು ಹಾಡಿನ ಮೂಲಕವೇ ಆ ಸಿಟ್ಟನ್ನ ಹೋಗಲಾಡಿಸ್ತೀರಿ. ಮನೆಯಲ್ಲಿ ಕೂಡ ಅಂತ ಸಂದರ್ಭ ಬಂದಾಗ ನಿಮ್ಮ ಎರಡು ಹಾಡುಗಳೇ ಆ ಮನೆಯನ್ನ ಮತ್ತೆ ನಂದನವನವನ್ನಾಗಿ ಮಾಡ್ತದೆ, ಪರಿವರ್ತನೆ ಮಾಡ್ತದೆ ಎನ್ನುವಂಥ ಮಾತಿದೆ. ವಿಶೇಷವಾಗಿ ಆ, ಕಲೆಗೆ ಸಾವಿಲ್ಲ, ಕಲಾವಿದನ ಕಲೆಗೆ ಯಾವತ್ತೂ ಸಾವಿಲ್ಲ.
ಜೀವನದಲ್ಲಿ ಇದ್ದ ಜೀವನದಲ್ಲಿ ನಾವು ಏನು ಮಾಡಿದ್ದೇವೆ, ಹೇಗಿದ್ದೇವೆ ಎನ್ನುವಂಥದ್ದೇ ಕೊನೆಯ ತನಕವೂ ನಮ್ಮ ನಂತರವೂ ಕೂಡ ಉಳಿಯುವಂಥದ್ದು. ಇದು ಬಹುಶಃ ಆ, ನಮಗೆಲ್ಲ ಅಂತ್ಯ ಇದೆ, ಆದರೆ ನಿಮ್ಮ ಕಲೆಗೆ ಯಾವತ್ತೂ ಅಂತ್ಯ ಇಲ್ಲ. ನೀವು ಹಾಡಿದ ಆ ರಸವತ್ತಾದಂತಹ ಹಾಡುಗಳು, ನೀವು ಮಾಡಿದಂತಹ ನೃತ್ಯಗಳು ಸದಾ ಆ, ಸ್ಮರಣೀಯವಾಗಿರ್ತದೆ, ಚಿರಸ್ಥಾಯಿಯಾಗಿರ್ತದೆ. ಬಹುಶಃ ಇದು ಕಲಾ ಸೇವೆ ಅಲ್ಲ, ಇದು ಸರಸ್ವತಿಯ ಆರಾಧನೆ, ಸರಸ್ವತಿಯ ಆ, ಸರಸ್ವತಿಗೆ ಮಾಡಿದಂತಹ ನೀವು ಭಕ್ತಿಯ ಆ, ಶ್ರದ್ಧಾ ಭಕ್ತಿಯ ಪೂಜೆ ಅಂತ ಭಾವಿಸ್ಕೊಳ್ತಾ ನಿಮಗೆ, ನಿಮ್ಮ ತಂಡಕ್ಕೆ, ಚೇತನ್ ಅವರಿಗೆ, ವಿಶೇಷವಾಗಿ ಈ ಸುಂದರವಾಗಿ ಆ, ವಿಡಿಯೋವನ್ನು ಮಾಡಿರುವಂತಹ ಜೈತ್ ಸಿ ಎಸ್ ಅವರಿಗೆ, ಅದೇ ರೀತಿ ಕಂಪೋಸ್ ಮಾಡಿರುವಂತಹ ಫಯಾಜ್ ಕುಷ್ಟಗಿಯವರಿಗೆ, ನಿಮ್ಮ ಜೊತೆ ಹಾಡಿ ಹಾಡಿಗೆ ಆ, ಧ್ವನಿಯನ್ನ ನೀಡಿರುವವರು ನಮ್ಮ ಧಾರವಾಡದ ಏನ್ ಹೆಸರು?
ಧ್ವನಿ ನೀಡಿ ಸುಜಾತ ಆರ್ ಎನ್.
ಧಾರವಾಡದ ಸುಜಾತ ಆರಾಧ್ಯ ಮಠ ಅವರು ಕೂಡ ಆ, ಸುಂದರವಾಗಿ ಹಾಡಿದ್ದಾರೆ. ನೀವು ಹಾಡಿದಿರಿ, ಸುಂದರವಾದ ಸ್ಟೆಪ್. ನಮಗೆ ರಾಜ್ಕುಮಾರ್ ಅವರನ್ನು ನೋಡಿದ ನೆನಪು ಬಂತು. ವಯಸ್ಸಿನಲ್ಲಿ ಹಾಗೆ ಇದ್ರಿ, ಆ, ನಿಮ್ಮ ಸ್ಟೆಪ್ಗಳು ಕೂಡ ಹಾಗೇನೆ ಇತ್ತು. ಒಂದು ರೀತಿಯಲ್ಲಿ ನಿಜ ಹೇಳಬೇಕು ಅಂತಿದ್ರೆ, ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡುವಾಗ ತಂದೆ ಮತ್ತು ಮಗಳು ಮಾಡಿದ ನೃತ್ಯ ಎನ್ನುವಂತಹ ಭಾವನೆ ಜನರ ಮನಸ್ಸಿನಲ್ಲಿ ಬಂತು. ಅದಕ್ಕೆ ವಿಶೇಷವಾಗಿ ನಿಮಗೆ, ನಿಮ್ಮ ತಂಡಕ್ಕೆ ಹಾರ್ದಿಕವಾಗಿ ಅನಂತ ಅನಂತ ಧನ್ಯವಾದಗಳು.
ಸತ್ಯ.
ನಿಮ್ಮ ಈ ರೀತಿಯ ಕಲಾ ಸೇವೆ ನಿತ್ಯ ನಿರಂತರವಾಗಿ ನಡೆಯಲಿ. ದಾಂಡೇಲಿಯಲ್ಲಿ ಮತ್ತೆ ಮತ್ತೆ ಇಂತಹ ನಿಮ್ಮನ್ನ ನೋಡಿ ಇನ್ನಷ್ಟು ಕಲಾ ಕುಸುಮಗಳು ಅರಳಲಿ, ಬೆಳೆಯಲಿ, ಮತ್ತಷ್ಟು ಬರಲಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು. Thank you.